ಹಾಯ್, ಹಲೋ, ನಮಸ್ಕಾರ. ಹೆಂಗಿರಿ ಎಲ್ಲರೂ? ಆರಾಮ? ಇವತ್ತೇನಿಲ್ಲ, ಮೊನ್ನೆ ಬೆಂಗಳೂರಿಂದ ಗುಲ್ಬರ್ಗ ಬಂದ್ವಿ. ನಿನ್ನೆ ಗುಲ್ಬರ್ಗದಿಂದ ನಮ್ಮೂರು ಬಿರಾಳ್ ಬಂದ್ವಿ. ಇವತ್ತು ನಮ್ಮೂರಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ. ತುಂಬಾ ಇದೆ, ಚೆನ್ನಾಗಿದೆ ನಮ್ಮೂರು. ಬನ್ನಿ ನೋಡೋಣ ನಮ್ಮೂರು ಹೇಗಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಅಂತ. ಇದು ನಮ್ಮ ಮನೆ, ಇದು ನೋಡ್ತಾ ಇದ್ರಲ್ಲ, ಇದು ನಮ್ಮ ಮನೆ. ಸಾಕಷ್ಟು ಸರಿ ಹಾಕಿದ್ದೀನಿ ಫೋಟೋ, ವಿಡಿಯೋದಲ್ಲೆಲ್ಲ ಹಾಕಿದ್ದೀನಿ. ಬಟ್ ಒಂದು ಸರಿ ನೋಡೋಣ, ವಿಡಿಯೋ ಹೋಮ್ ಟೂರ್ ಮಾಡೋಣ ಅಂತ. ಟೈಮ್ ಸಿಕ್ಕರೆ ನೋಡೋಣ, ಒಂದು ಸರಿ ಹೋಮ್ ಟೂರ್ ಮಾಡೋಣ. ಚೆನ್ನಾಗಿದೆ ಇದು. ಜಾಸ್ತಿ ಅಂದರೆ ಇಲ್ಲೇ ಫೋಟೋದೆಲ್ಲ ತೆಗೆದುಕೊಟ್ಟು ಒಂದು ಸರಿ ವಿಡಿಯೋ ಮಾಡೋಣ ಅಂತ ಮನೆ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ ಹೆಂಗದಂತ. ಇವತ್ತು ನಮ್ಮೂರು ಹೈ ಹೈಸ್ಕೂಲು, ಗೌರ್ಮೆಂಟ್ ಮತ್ತು ಗೌರ್ಮೆಂಟ್ ಹಾಸ್ಪಿಟ್ಲು ಹೋಗಿ ನೋಡ್ಕೊಂಬರೋಣ ಅಂತ. ಬರ್ರಿ. ಬಟ್ಟೆ ಒಗಿಲಿಕ್ಕೆ ಏನು ಮಾಡ್ಕತಿ? ಹಾಯ್ ಅನ್ ಹಾಯ್.
ಹಾಯ್.
ಆರಾಮ ಎಲ್ಲರೂ?
ಹ್ಞೂ, ಆರಾಮ್.
ಹೇಳು ನೋಡಿ, ಎಲ್ಲರೂ ಹೇಳು ಆರಾಮ.
ಎಲ್ಲರೂ ಅನ್ನಕ್ಕೇನು ಯಾರಲ್ಲ ಹ್ಞೂ, ಆರಾಮ.
ಭಾಳ ಮಂದಿ ಯಾರದಾಗ ಯಾರು ಅನ್ನೋದು
ಹ್ಞೂ.
ನೋಡ್ರಿ. ನಿನ್ನ ಊರಿಗೆ ಬಂದೀವಿ. ನೋಡಿ ನಮ್ಮೂರು ಮ್ಯಾಲ ಹೆಂಗದ ನೋಡ್ರಿ. ಒಂದು ಸರಿ
ಹೆಂಗೆ ಹತ್ತಿ ಇಟ್ಟಾರಲ್ಲ, ಅಷ್ಟೇನು ಕಾಣಲ್ಲ.
ಹತ್ತಿ ಇಟ್ಟಿವಿ. ಇಲ್ಲಿ ಒಳಗೆ ಎರಡು ರೂಮ್ ಅವ ಇಟ್ಟಿವಿ. ನಮ್ಮ ಊರಿಂದ ಬಿರಾಳಿಂದ ಬಿರಾಳಕ್ಕೆ, ನಮ್ಮೂರು ಬಿರಾಳ ಬಿ, ಊರಿಂದ ಬಿರಾಳ ಬಿ ಗ್ರಾಮ ಪಂಚಾಯತಿ. ಅಲ್ಲಿ ಈಗ ಒಂದು ಕಿಲೋಮೀಟರ್ ಆಗ್ತದ ನೋಡ್ರಿ ರೋಡ್. ಇನ್ನೊಂದು ಕಿಲೋಮೀಟರ್ ಹೋಗ್ಬೇಕು. ಹಿಂಗೆ ಹೋಗ್ಬೇಕು. ಹಿಂಗೆ ಹೋದ್ರೆ ನಮ್ಮೂರಾಗೆ ಅಲ್ಲಿ ಅದಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲು ಕಾಣಲ್ಲ ಅನ್ಸ್ತದೆ ಮೋಸ್ಟ್ಲಿ. ಒಳಗೆ ಹೋಗ್ಬೇಕು ನೋಡ್ರಿ. ಇದು ಮೊದಲಿಂದ ಹಳೇದು ಗೌರ್ಮೆಂಟ್ ಹಾಸ್ಪಿಟ್ಲು. ಅಲ್ಲೇ ನೋಡ್ರಿ ಹೊಸ ಹಾಸ್ಪಿಟ್ಲು. ಚಲೋ ಮಾಡ್ರಿ, ಭಾರಿ ಅದ ಹಾಸ್ಪಿಟ್ಲು. ಹೊಸ ಹಾಸ್ಪಿಟ್ಲ್ ಮಾಡ್ರಿ. ಮತ್ತೆ ಅದು ಓಪನಿಂಗ್ ಮಾಡಿ ಎರಡು ವರ್ಷ ಆಯ್ತು ಅಂತ ರೀಸೆಂಟಾಗಿ ಮಾಡಿತ್ತು. ಇಲ್ಲೇ ಹಾಸ್ಪಿಟ್ಲು. ಇಲ್ಲಿಂದ ನೋಡಿ, ಇಲ್ಲಿ ಇಲ್ಲಿ ಹಾಸ್ಪಿಟ್ಲು, ಇಲ್ಲಿ ಹೈಸ್ಕೂಲ್. ನಮ್ಮ ನಾವು ಕಲ್ತಿರೋದು ಹೈಸ್ಕೂಲ್. ಭಾರಿ ಅದ ಹೈಸ್ಕೂಲ್. ಸಂಡೇ ಅಲ್ಲ ಇವತ್ತು, ಕ್ಲೋಸ್. ಅದು ಒಳಗಡೆ ಹೋಗಿ ಹೆಂಗ ಅಂತೇಳಿ ನೋಡ್ರಿ, ಇದೆಲ್ಲ ಇವಾಗ ಕಟ್ಟಿದ್ದು, ಈಗ ಕಟ್ಟಿದ್ದು ಈಗ ಕಟ್ಟಿದ್ದು ಅಂದ್ರೂ ಇದು ಇದು ಮತ್ತಿದು ಮತ್ತೊಂದು ವರ್ಷ ಎರಡು ವರ್ಷ ಆಯ್ತು ಅಂತೀನಿ ಇದು ಕಟ್ಟಿ. ವರ್ಷ ಎರಡು ವರ್ಷ ಆಯ್ತು. ಮೊದಲು ಏನು ಇದ್ದಿದ್ದಿಲ್ಲ ಇದು. ಯಾರು ಮೊದಲು ಏನಿತ್ತು ನಾವು ಕಲ್ತದಲ್ಲಿ ಎದುರಾದ ನೋಡ್ರಿ, ಎದುರು ಹೊಂಟಿ ನೋಡ್ರಿ, ಅದು ನಾವು ಕಲ್ತದ್ದು. ಇಲ್ಲೆಲ್ಲ ಇಲ್ಲೆಲ್ಲ ಈಗ ನಾವು ಹೊಂಟಿವಲ್ಲ, ಎಲ್ಲ ಖೋ ಖೋ ಕ್ರಿಕೆಟ್ ಎಲ್ಲ ಆಡ್ತಿದ್ವಿ. ಅಲ್ಲಿ ನೋಡ್ರಿ, ಅದ್ರ ಎದುರು ತೋರಿಸ್ತೀನಿ ಬಟ್ ಭಾರಿ ಅದು. ಇದು ನೋಡ್ರಿ, ನಮ್ಮ ಹಳೇದು ಹೈಸ್ಕೂಲ್ ನಾ ಕಲ್ತಿರೋದು. ಭಾಳ ಮಿಸ್ ಮಾಡ್ಕೊತೀನಿ ಸ್ಕೂಲ್. ಮಸ್ತ್ ಅದು, ಭಾಳ ದೊಡ್ಡದು ಸ್ಕೂಲ್. ಅಂದ್ರೆ ಗಾರ್ಡನ್ ಭಾಳ ದೊಡ್ಡದು. ಸಂಡೇ ಅದು ಇವತ್ತಿನ ಕ್ಲಾಸ್ ಟ್ಯೂಷನ್ ತೊಲಕತ್ತಾರ ಅನ್ಸುತ್ತೆ ಮೋಸ್ಟ್ಲಿ. ಇದೆಲ್ಲ ಇದ್ದಿದ್ದಿಲ್ಲ ಅಂದ್ರೆ ಇಷ್ಟಿತ್ತು, ಎಲ್ಲ ಗಿಡ ಇದ್ದಿದ್ದಿಲ್ಲ, ಏನಿದ್ದಿಲ್ಲ. ಇದರಿಂದ ಒಂದಿತ್ತು, ಅದೊಂದು ಹೊಸದು ಮಾಡ್ಯಾರ, ಅಲ್ಲಿದ್ದದ್ದು ಒಂದು ಹೊಸದು ಮಾಡ್ಯಾರ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲೆಲ್ಲ ತುಂಬ ಆಟ ಆಡೀವಿ ಇಲ್ಲೆಲ್ಲ. ನೋಡ್ರಿ ಗಾರ್ಡನ್ ನೋಡ್ರಿ ಎಷ್ಟು ದೊಡ್ಡದು. ಈಗ ಅಲ್ಲಿ ಕಾಂಪೌಂಡಿಂದ ಹಿಡಿದು ಅಲ್ಲಿ ರೋಡಿನ ತನ, ಇಲ್ಲಿ ಬೋರೆಲ್ಲ ಅಲ್ಲಿ, ಅಲ್ಲಿ ನಾವು ಕಾಂಪೌಂಡಿಂದ ಅಲ್ಲಿ ತನ ಭಾಳ ದೊಡ್ಡದು ಜಾಗ. ಅವಾಗೆಲ್ಲ ಅಲ್ಲಿ ಕಾಣಕತ್ತಾವಲ್ಲ, ಅವಾಗೆಲ್ಲ ಈಗ ರೀಸೆಂಟಾಗಿ ಕಟ್ಟಿರೋದು ಇದು ಇದು ಎಲ್ಲ ರೀಸೆಂಟಾಗಿ ಕಟ್ಟಿರೋದು. ಇಲ್ಲೆಲ್ಲ ಕ್ರಿಕೆಟ್ ಆಡೋದು, ವಾಲಿಬಾಲ್ ಆಡೋದು, ಭಾಳ ಆಟ ಆಡೀವಿ, ಮಸ್ತ್ ಎಂಜಾಯ್ ಮಾಡಿ ನಮ್ಮ ಟೈಮಿಗೆ. ಇಲ್ಲಿ ಹೈಸ್ಕೂಲ್ದಾಗೆ ಫಿಲ್ಟರ್ ನೀರು ಮಾಡ್ಯಾರ. ಅಂದ್ರೆ ಐದು ರೂಪಾಯಿ ಕಾಯಿನ್ ಹಾಕಿರಿತ್ತು ನೀರು ಬರ್ತಾವೆ. ಇದು ಸ್ಕೂಲ್ದಾಗೆ ಫಿಲ್ಟರ್ ನೀರು, ಇದು ಫಿಲ್ಟರ್ ನೀರು ಇಲ್ಲಿ ಕಾಯಿನ್ ಹಾಕಿ ತೊಗೊಂಡೋಗ್ಬೇಕು. ಚಲೋ ಅದ. ಇಲ್ಲಿ ಇಲ್ಲಿ ಮುಂದಕ್ಕೆ ಹೋದ್ರೆ ನೋಡ್ರಿ, ಹಿಂಗೆ ಸೀದಾ ಹೋದ್ರೆ ಆ ಬಿರಳ ಬಿರಳ ಬಿ, ಹಿಂಗೆ ಈ ಕಡೆ ಹೋದ್ರೆ ನಮ್ಮ ಬಿರಳಕೆ. ಎಲ್ಲ ಸೆಂಟರ್ದ ಬಿರಳಕೆ ಅಂದ್ ಬಿರಳ ಬಿ ಒಂದು ಒಂದೂವರೆ ಕಿಲೋಮೀಟ್ರ್ ಆಗಲ್ಲ, ಒಂದೂವರೆ ಕಿಲೋಮೀಟ್ರ್ ಆಗಲ್ಲ, ಒಂದು ಕಿಲೋಮೀಟ್ರ್ ಆತು. ಮಸ್ತ್ ಅದು ನೋಡ್ರಿ. ನಮ್ಮ ತಮ್ಮನ ಗಾಡಿ ತೊಗೊಂಡು ಬಂದೀನಿ, ನನ್ನ ಗಾಡಿ ತಾವು ತೊಗೊಂಡೋಗ್ಯಾನ, ಅವ್ನ ಗಾಡಿ ನಾ ತೊಗೊಂಡು ಬಂದೀನಿ. ಲಾಯರ ನಮ್ಮ ತಮ್ಮ, ಅಡ್ವೊಕೇಟ್ ಸಿಂಬಲ್ ಹಾಕ್ಯಾನ. ಚಲೋ ಅದು ಗಾಡಿ, ಒಂದು ವರ್ಷ ಆಯ್ತು ತೊಗೊಂಡು.
ನೋಡ್ರಿ, ಅಲ್ಲಿಂದ ಕಾಣಕತ್ತಲ್ಲ ಅದೇ ಹೈಸ್ಕೂಲು. ಹೈಸ್ಕೂಲಿಂದ ಏನಿಲ್ಲ, ಇಲ್ಲಿ ಒಂದು ಒಂದು ಐದುನೂರು ಮೀಟ್ರನ್ನ ಎಲ್ಲ ಅನಿಸ್ತದೆ ಬಿರಳ ಬಿ. ನೋಡ್ರಿ, ಇಲ್ಲಿ ಒಂದ್ಸಲ ಇಲ್ಲಿ ಹೆಂಗಾಗ್ಯದ ನೋಡ್ರಿ, ಇದು ಇದು ರೋಡ್ ನೋಡ್ರಿ, ಪೂರಾ ಏನಿದಿಲ್ಲ ಇದು ಪೂರಾ ಇಲ್ಲಿ ಹಳ್ಳ ಅದ. ಇಲ್ಲಿ ಮ್ಯಾಲೆ ತೋರ್ಸ್ಲಕತ್ನಿಲ್ಲ, ಮ್ಯಾಲೆ ಹಿಂಗೆ ಗೊತ್ತಿವಲ್ಲ ಬ್ರಿಡ್ಜ್ ಅದು. ನಮ್ಮೂರು ಬೆಳಕೆಯಿಂದ ಬಿರಳ ಬಿ ಬ್ರಿಡ್ಜ್ ಅದು. ಇಲ್ಲೆಲ್ಲ ಪೂರಾ ನೀರು. ಇಲ್ಲಿ ಪೂರಾ ಇದೇನು ರೋಡ್ ಕಾಣಕತ್ತದಲ್ಲ, ಒಂದು ಮೂರು ತಿಂಗಳು ನಾಲ್ಕು ತಿಂಗಳ ಹಿಂದೆ ಪೂರಾ ನೀರ ನೀರು. ಇಲ್ಲೆಲ್ಲ ತೋಟ ಮಾಡಿದ್ರಲ್ಲ, ಪೂರಾ ನೀರಾಗ ನಿಂತು ಹೋಗಿತ್ತು ನೋಡ್ರಿ. ಇಲ್ಲಿ ಪೂರಾ ಪಾಪ ಅವರೆಲ್ಲ ಮಾಡಿದೆಲ್ಲ ಲಾಸ್ ಮಾಡಿತ್ತು, ಅಷ್ಟು ನೀರು ಬಂದಿತ್ತು. ಇಲ್ಲಿ ನೋಡ್ರಿ, ಇದು ಇದೆಲ್ಲ ಇದು ಹೊಲ ಅದಲ್ಲ, ಇವಾಗ ಬೆಳೆ ಕಾಣಕತ್ತಲ್ಲ, ಏನಿರ್ಲಿಲ್ಲ ಇಲ್ಲಿ ಪೂರಾ ಹ್ಮ್ ನೀರು ತುಂಬ್ಕೊಂಡು ಹೋಗಿತ್ತು, ಪೂರಾ ನೀರು. ಇಲ್ಲಿ ನೋಡ್ರಿ, ಇದು ಇದು ಬ್ರಿಡ್ಜ್ ಬ್ರಿಡ್ಜ್ ಅದಲ್ಲ, ಪೂರಾ ಮ್ಯಾಲ ಬಂದಿದ್ದು ಒತ್ತಿತ್ತು ನೋಡ್ರಿ ನೀರು ಪೂರಾ ಮ್ಯಾಲ. ಇನ್ನೊಂದ್ ಸ್ವಲ್ಪ ಆದ್ರೆ ಒಂದು ಫೀಟ್ ಬರ ಪೂರಾ ನೀರು ನೋಡ್ರಿ. ಇಲ್ಲಿಂದ ಇಲ್ಲೇ ಭಾಳ ಜಾಸ್ತಿ ದೂರ ಇಲ್ಲ, ಡಿಸ್ಟೆನ್ಸ್ ಏನು ಭಾಳ ದೂರ ಇಲ್ಲ ನಮ್ಮೂರಿಂದ ಬಿರಳಕೆಯಿಂದ ಬಿರಳಬಿ. ನಾವು ಐದನೇಯಿಂದ ಆರನೇ ಏಳನೇ ಎರಡು ವರ್ಷ ಇಲ್ಲಿ ಕಲ್ತೀವಿ, ಈ ಊರಾಗ ಕಲ್ತೀವಿ, ಬಿರಳಬಿದಾಗ ಗ್ರಾಮ ಪಂಚಾಯತಿ ಅದ ಇಲ್ಲಿ. ಸ್ವಲ್ಪ ನಾಷ್ಟಕ್ಕೆ ಬಂದಿಲ್ಲ. ಇದು ನೋಡ್ರಿ ಈಗ ಶ್ರೀ ಡಾಕ್ಟರ್ ಸಿದ್ಧಾರ್ಥ ತೋಟೇಂದ್ರ ಹೋಟೆಲ್, ನಮ್ಮ ದೋಸ್ತಂದು ಕ್ಲೋಸ್ ಫ್ರೆಂಡ್, ಭಾರಿ ಕ್ಲೋಸ್, ನಾವೆಲ್ಲ ಕ್ಲಾಸ್ಮೇಟ್. ಅವ್ನ ಮಗ ನೋಡ್ರಿ ಈಗ ಎರಡನೇದವ, ಇವನಕ್ಕಿಂತ ದೊಡ್ಡ ಒಬ್ಬ ಅಂತಿನ. ಇವನೇ ಎಷ್ಟು ದೊಡ್ಡವ ನಮ್ಮ ದೋಸ್ತ, ಇವನಕ್ಕಿಂತ ಇನ್ನೊಬ್ಬ ದೊಡ್ಡ ಅವನಿಗೆ. ಹೆಂಗ ಹಚ್ಚ ನೋಡಿ ಅವ. ಇದ ನಮ್ಮ ದೋಸ್ತ. ಅಂತ ಒಳಗ್ ಚಲೋ ಅದ, ಮಸ್ತ್ ಅದ ಒಳಗ್. ಮೊದಲು ಹಿಂಗ ಇದ್ದಿಲ್ಲ, ಭಾರಿ ಮಾಡ್ಯಾನ ಈಗ, ಏನ್ ಈ ಕಡೆದಾಗಿಲ್ಲ. ಎಲ್ಲ ನಾಷ್ಟ ಖಾಲಿ ಆಗ್ಯದ
ಖಾಲಿ ಖಾಲಿ.
ಜಾಲಿ ಜಾಲಿ.
ನೋಡ್. ಅವನ ಮಗ ಜಾಲಿ ಅಂತಾನ, ಅವ್ರಪ್ಪ ಖಾಲಿ ಅಂತಾನ. ಎಷ್ಟೇ ಟೈಮ್ ಈಗ? ಹತ್ತುವರೆ.
ಹನ್ನೊಂದರ.
ಎಲ್ಲ ಕ್ಲೋಸಿಂಗ್ ಟೈಮ್ ಏನಂದ್ರಿ?
ಹನ್ನೆರಡು ಗಂಟೆ ಕ್ಲೋಸ್.
ನಮ್ಮ ದೋಸ್ತನಲ್ಲ, ಅವನ ಮಗ ಅಂತ ನೋಡಿ. ಹೇಳು ಹೇಳು, ಏನಂತೀವಿ? ಲೈಕ್ ಮಾಡ್ರಿ,
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕರೋ,
ಹಾಂ, ಮತ್ತೆ ಶೇರ್ ಮಾಡ್ರಿ.
ಸೇವ್ ಮಾಡ್ರಿ ಹಂಗೆ.
ಹಾಂ, ಇಷ್ಟೇ ನೋಡಿ.
A few moments later.
ನಾವು ಹೋಗಿ ತೋರಿಸ್ತೀನಿ ನೋಡ್ರಿ. ಏನೋ ಮಾಡಕತ್ತಾಳ, ಒಟ್ಟು ಏನೇ ಒಂದು ಮಾಡ್ಕತ್ತಾನೆ ಇರ್ತಾಳ. ಏನು ಮಾಡಕತ್ತಿ? ಹಾಂ,
ತೆಗಿಲಾಕತ್ತೀನಿ
ಹಾಯ್ ಮಾಡಿಲ್ಲ, ಹಾಯ್
ತೆಗಿಲಾಕತ್ತೀನಿ.
ಹಾಯ್.
ಹಾಯ್.
ಇಲ್ಲ ನೋಡ್ರಿ, ಗೇ ಗೇಟಿಗೆ ಮುಂಜಾಲಿನ ಚಂತನ ಒಟ್ಟು ಏನೋ ಒಂದು ಮಾಡ್ಕತಿರೋದು, ಸುಮ್ಮನೆ ಕೊಡಲ್ಲ ಆಟ.
ರೋಡ್ ಹೆಂಗೆ ಗಟ್ಟಿಯಾಗಿ.
ಇರ್ಲಿ ಬಿಡ, ಅದೇನು ಮಾಡತ್ತೀವಿ.
ಏನ್ ತೆಗಿ ತೆಗಿಲಾಕ ಬರ್ಲ, ಮುಚ್ಚಲಾಕ ಬರ್ಲ, ತೆಗಿಲಾಕ ಬರ್ಲ.
ಇಲ್ಲಿ ನೋಡ್ರಿ, ಕಲರ್ ಹೋಗ್ಯದಂತ.
ವಜ್ಜಿ ವಜ್ಜಿನ ಹೋಗ್ತದ.
ಒಂದು ನಾಲ್ಕರಿಂದ ಹಚ್ಚಲಕತ್ತ ಪೂರಾ ಕಲರ್ ಜಂಗ್ ನಡೀತಂತ. ಇವತ್ತು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡಮ್ಮ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.